DEVARE GATHI, ಪ್ರತಿ ಜೀವಾತ್ಮದಲ್ಲಿಯೂ ಪರಮಾತ್ಮ. ನಮಸ್ಕಾರ. ಬದುಕಿನ ಸಂದರ್ಭ ಜೀವನದ ಗಳಿಕೆಯನ್ನು ರೂಪಿಸಿಕೊಳ್ಳೋದಕ್ಕೆ ಹೇಗೆ ಸಾಧ್ಯವಾಗತ್ತೆ ಪ್ರತಿ ರಾಶಿಯವರಿಗೆ ಅನ್ನೋದನ್ನು ಚರ್ಚೆ ಮಾಡ್ತಾ ಬಂದಿದ್ದೇವೆ. ತುಲಾ ರಾಶಿಯವರ ಸಂದರ್ಭ ಬಂದಾಗ ಮುಖ್ಯವಾಗಿ ತುಲಾ ಅನ್ನುವಂಥದ್ದೇ ವ್ಯಾಪಾರದ ದ್ಯೋತಕವಾಗಿ ನಿಲ್ಲುವಂತಹ ಒಂದು ರಾಶಿ. ಈ ರಾಶಿಯ ಯಜಮಾನ ಶುಕ್ರ. ವೃಷಭ ರಾಶಿಯ ಯಜಮಾನನಾಗಿ ಶುಕ್ರ ಇದ್ರೂ ಕೂಡ ಅಲ್ಲಿ ಶುಕ್ರನ ಸಂಯೋಜನೆ ಸಂವಿಧಾನವೇ ಬೇರೆ ಇರುತ್ತೆ. ಈ ಒಂದು ತುಲಾ ರಾಶಿಯ ಶುಕ್ರನ, ಈ ತುಲಾ ರಾಶಿಯ ಯಜಮಾನ ಶುಕ್ರನಾದ್ರೂ ಅವನ ಸಂವಿಧಾನವೇ ವೃಷಭ ರಾಶಿಯ ಶುಕ್ರನ ಸಂವಿಧಾನಕ್ಕೆ ಮೀರಿದ್ದಾಗಿದೆ. ಈ ತುಲಾ ರಾಶಿಯವರು ಇಂಪೋರ್ಟ್ಸ್ ಅಂಡ್ ಎಕ್ಸ್ಪೋರ್ಟ್ಸ್ ಅಥವಾ ಕಮಿಷನ್ ಏಜೆನ್ಸಿ ಅಥವಾ ಈ ಶೇರ್ಸ್ ಟ್ರೇಡಿಂಗ್ ಅಥವಾ ಯಾವುದೇ ಒಳ್ಳೆಯ ಸಂಸ್ಕರಿಸಿದ ಫುಡ್ಡಿನ ಘಟಕಗಳು, ಆ ಫುಡ್ಡಿನ ಘಟಕಗಳಲ್ಲಿಯೇ ನಾವಿವತ್ತು ಕೇಟ್ರಿಂಗ್ ಅಂತ ನಾವೇನು ಹೇಳ್ತೀವಿ, ಆ ಕೇಟ್ರಿಂಗ್ ಅಥವಾ ಈ ಕಿಚನ್ ಕ್ಲೌಡ್ ಕಿಚನಿಂಗ್ ಅಂತ ನಾವೇನು ಹೇಳ್ತೀವಿ ಅಂದರೆ ನಾವು ಒಂದೆಡೆಯಲ್ಲಿ ಆಹಾರವನ್ನ ತಯಾರಿಸುವುದರ ಮೂಲಕ ಬೇರೆ ಬೇರೆ ಕಡೆ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದು. ಈ ಒಂದು ಆಯತದಲ್ಲಿ ಅಥವಾ ಚೌಕಟ್ಟಿನಲ್ಲಿ ಇವರು ಹಣವನ್ನು ಗಳಿಸಬಹುದಾದಂತಹ ದಾರಿಯನ್ನು ಕಂಡುಕೊಳ್ಳಬಹುದಾಗಿದೆ. ಅಷ್ಟೇ ಅಲ್ಲ, ವ್ಯಾಪಾರ ಅನ್ನುವಂಥದ್ದು ಎಲ್ಲರಿಗೂ ಒಗ್ಗುವಂತಹ ಕ್ರಿಯೆ ಅಲ್ಲ. ವ್ಯಾಪಾರ ಬರೇ ನಾವು ಪ್ರೊವಿಷನ್ ಸ್ಟೋರ್ಸ್ ಮಾತ್ರ ವ್ಯಾಪಾರ ಅಂತ ತಿಳ್ಕೊಳ್ಬಾರ್ದು. ಇವತ್ತು ನಾವು ಈ ಕಲ್ಲು, ಮಣ್ಣು, ಇಟ್ಟಿಗೆ, ರದ್ದಿ ಪೇಪರ್ ಅಥವಾ ಹಳೆ ಕಬ್ಬಿಣ ಇಂತಹದ್ದನ್ನು ಕೂಡ ನೋಡಿ, ನಾವು ಯಾವುದೇ ಸಂದರ್ಭದಲ್ಲೂ ಒಂದು ಮನುಷ್ಯನ ಲಕ್ಷಣವನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ರದ್ದಿ ಪೇಪರನ್ನು, ಕಬ್ಬಿಣವನ್ನು ವ್ಯಾಪಾರ ಮಾಡುವುದರ ಮೂಲಕವಾಗಿ ಅಷ್ಟೊಂದು ಸಕ್ಸಸ್ ಅನ್ನ ಹೊಂದಿಲ್ಲ ಅಂತಾದ್ರೆ ಜನ ಅದನ್ನ ಟೀಕಿಸ್ತಾರೆ. ಆದರೆ ಅದ್ಭುತವಾದಂತಹ ಯಶಸ್ಸು ರದ್ದಿ ಪೇಪರ್ಗಳ ಮೂಲಕವಾಗಿಯೇ, ಹಳೆಯ ಕಬ್ಬಿಣಗಳನ್ನು ಮಾರಾಟ ಮಾಡುವುದರ ಮೂಲಕವಾಗಿಯೇ ಅಥವಾ ತ್ಯಾಜ್ಯಗಳನ್ನು ಮಾರಾಟ ಮಾಡುವುದರ ಮೂಲಕವಾಗಿಯೇ ನಾವು ಕೋಟಿಗಟ್ಟಲೆ ಗಳಿಸ್ತೀವಿ ಅಂತಾದ್ರೆ ಅದೇ ಜನ ನಮ್ಮನ್ನ ಹಾಡಿ ಹೊಗಳುವಂತಹ ಸಂದರ್ಭ ಇರುತ್ತೆ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.
ಹೀಗಾಗಿ ಈ ಯಾವುದು ಕ್ಷುಲ್ಲಕ ಅಂತ ನಾವು ತಿಳಿದುಕೊಂಡಿದ್ದೇವೆಯೋ, ಕ್ಷುಲ್ಲಕ ಅಂದ್ರೆ ಈ ರದ್ದಿ ಪೇಪರು ಅಥವಾ ಹಳೆಯ ಕಬ್ಬಿಣದ ಸಾಮಾನು ಅಥವಾ ಹಳೆಯ ಕಸಗಳು, ಇವನ್ನೆಲ್ಲ ಕ್ಲಟರ್ಸ್ ಅಂತ ನಾವೇನು ಇಂಗ್ಲಿಷ್ನಲ್ಲಿ ಹೇಳ್ತೀವಿ, ಇವುಗಳ ಮಾರಾಟದ ಮೂಲಕವಾಗಿಯೇ ಕೋಟಿಗಟ್ಟಲೆ ಗಳಿಸಬಹುದಾದಂತಹ ಚಾಕಚಕ್ಯತೆಯನ್ನ ತುಲಾರಾಶಿಯವರು ತೋರಿಸಬಹುದಾಗಿದೆ. ಹಾಗೆಯೇ ಅನೇಕ ರೀತಿಯ, ಈಗ ಒಬ್ಬ ಡ್ರೆಸ್ ಮೆಟೀರಿಯಲ್ಸ್ ಅನ್ನ ಏನ್ ಮಾಡ್ತಾನೆ, ಉತ್ಪಾದನೆ ಮಾಡ್ಕೊಂಡಿರ್ತಾನೆ. ಇನ್ನೊಬ್ಬ ಅನೇಕ ರೀತಿಯ ಈ ಬಟ್ಟೆಗಳನ್ನ ಅವನು ಡ್ರೆಸ್ ಮೆಟೀರಿಯಲ್ಸ್ ಆಗಿರೋದಿಲ್ಲ, ಅದು ಬಟ್ಟೆಯನ್ನ ರೆಡಿಮೇಡ್ ಗಾರ್ಮೆಂಟ್ಸ್ ಇರುತ್ತೆ, ಬಟ್ಟೆಯನ್ನೇ ಅವನು ನಮಗೆ ಬೇಕಾದ ತೊಡುಗೆಯನ್ನಾಗಿ ರೂಪಿಸಿಕೊಡುವಂತಹ ಒಂದು ವಿಚಾರಕ್ಕೆ. ಹಾಗಾಗಿ ಅವನು ಏನ್ ಮಾಡಿರ್ತಾನೆ, ತನ್ನದೇ ಆದಂತಹ ಅನೇಕ ಶರ್ಟ್ಸ್, ಪ್ಯಾಂಟ್ಸ್ ಅಥವಾ ಬ್ಲೌಸ್ ಅಥವಾ ಸಾರಿ ಈ ರೂಪಕ್ಕೆ ಒಗ್ಗೂಡಿಸಿಕೊಟ್ಟಂತಹ ವ್ಯಾಪಾರಿಯಾಗಿರಬಹುದು. ಅಥವಾ ಇನ್ಯಾರೋ ಒಬ್ರು ವಜ್ರವನ್ನ ಅಥವಾ ಹಲವು ಬೆಲೆ ಬಾಳುವಂತಹ ಹರಳುಗಳನ್ನ ತಮ್ಮಲ್ಲಿ ಇಟ್ಕೊಂಡಿರ್ತಾರೆ, ಆದ್ರೆ ಅವರಿಗೆ ಮಾರಾಟದ ಮಾರ್ಗಗಳು ಗೊತ್ತಿರೋದಿಲ್ಲ. ಅಂಥವರನ್ನ ಸಂಪರ್ಕಿಸುವುದರ ಮೂಲಕ, ಅಂದ್ರೆ ಈ ತುಲಾ ರಾಶಿಯವರು ಆಸ್ ಎ ಮಿಡ್ಲ್ ಮನ್ ಅಥವಾ ಒಬ್ಬ ಕಮಿಷನ್ ಏಜೆಂಟ್ ಆಗಿ ಅಥವಾ ಯಾವುದೇ ರೀತಿಯ ಇಂಪೋರ್ಟ್ಸ್ ಅಂಡ್ ಎಕ್ಸ್ಪೋರ್ಟ್ಸ್ ಅನ್ನ ತಾವೇ ನಿರ್ವಹಿಸುವವರಾಗಿ, ಅಥವಾ ಸಿನಿಮಾ ಕ್ಷೇತ್ರದಲ್ಲಿಯೂ ಕೂಡ ಇಲ್ಲ ಒಳ್ಳೆಯ ರೀತಿಯ ಈ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ ಏನಿದೆ ಅದನ್ನ ಎದುರಿಸಿ ಪಾಸಾಗುವುದನ್ನ ಮೂಲಕವಾಗಿ ಉನ್ನತ ಹುದ್ದೆಗಳನ್ನು ಅಲಂಕರಿಸುವುದಕ್ಕೋಸ್ಕರವಾಗಿ ಈ ಎಲ್ಲ ಮಾರ್ಗಗಳಲ್ಲಿ ಇವರು ತಮ್ಮ ಜೀವಮಾನದ ಸಂದರ್ಭದ ಗಳಿಕೆಯನ್ನ ಉತ್ತಮವಾಗಿಸಿಕೊಳ್ಳಲಿಕ್ಕೂ ಮತ್ತು ಆ ಮೂಲಕವಾಗಿ ಒಂದು ತಮ್ಮದೇ ಆದಂತಹ ಛಾಪನ್ನ ಮೂಡಿಸೋದಕ್ಕೂ ಇವರು ಸಾರ್ಥಕತೆಯನ್ನು ರೂಪಿಸಿಕೊಳ್ಳಬಲ್ಲರು. ಇವರಿಗೆ ಮುಖ್ಯವಾಗಿ ನಾರ್ಮಲಿ ನಾವು ಹೇಳ್ತೇವೆ ಏನು, ಶುಕ್ರನಿಗೆ ಮತ್ತು ಮಂಗಳನಿಗೆ ಅದು ಹೊಂದಿಬಾರದು. ಹೌದು, ಶುಕ್ರ ಮತ್ತು ಮಂಗಳರ ಸಂಯೋಜನೆ ಒಂದು ಘಟ್ಟದಲ್ಲಿ ನಮ್ಮನ್ನ ಸಂಪೂರ್ಣವಾಗಿ ನೆಲಕ್ಕೆ ಕೆಡವಬಹುದಾದಂತಹ ಸಂಯೋಜನೆ ಇದ್ರೂ ಕೂಡ ಯಾವಾಗ ಧರ್ಮ ಕರ್ಮಾಧಿಪ ಸಂಯೋಜನೆಯನ್ನ ಮಾಡಿಕೊಡುವಂತಹ ಉನ್ನತ ಗ್ರಹಗಳಾಗಿ ಅವು ಇರ್ತಾವೋ ಆಗ ಅವು ನಿರ್ದಿಷ್ಟವಾದ ನೆಲೆಯಲ್ಲಿ ನಮಗೆ ಒಳ್ಳೆಯ ಒಳ್ಳೆಯ ರೀತಿಯಲ್ಲಿ ನಮ್ಮನ್ನ ಅಂದರೆ ಈ ಜೀವನದ ಮಾರ್ಗದಲ್ಲಿ ಅನೇಕ ರೀತಿಯ ಕೆಲಸಗಳ ಮೂಲಕ ಒಳಿತನ್ನ ಅಥವಾ ಯಶಸ್ಸನ್ನ ಸಾಧಿಸಿಕೊಡೋದಕ್ಕೆ ಬೇಕಾದಂತಹ ಶಕ್ತಿಯನ್ನ ಒದಗಿಸಿಕೊಡ್ತವೆ. ಅಂದ್ರೆ ಏನಾಗಿರ್ತವೆ ಈ ಗ್ರಹಗಳು? ಮುಖ್ಯವಾಗಿ ನಾವು ಹೇಳ್ತೀವಿ ಗ್ರಹಗಳು ಈ ರೀತಿಯಲ್ಲಿ ಇದ್ರೆ ಇವು ಇದೇ ರೀತಿಯಲ್ಲಿ ವರ್ತಿಸ್ತವೆ ಅಂತ. ಆದ್ರೆ ಇಲ್ಲಿನ ಕೆಲವು ಲೆಕ್ಕಾಚಾರಗಳು ವಿಭಿನ್ನವಾಗಿರ್ತವೆ. ಈ ಗ್ರಹಗಳು ತಮ್ಮ ಆಂತರ್ಯದಲ್ಲಿ ವಿಷವನ್ನ ಇಟ್ಟುಕೊಂಡಂತಹ ಸ್ವರೂಪದಲ್ಲಿ ಇದ್ದಾವೆ ಅನ್ನುವುದು ದೃಢಪಟ್ಟಾಗ ಆ ಎರಡು ಗ್ರಹಗಳ ಸಂಯೋಜನೆ ಕೆಟ್ಟದ್ದನ್ನೇ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಆದರೆ ಈ ಗ್ರಹಗಳ ರೀತಿ ನೀತಿಗಳು ಹೇಗಿರುತ್ತೆ ಅಂದ್ರೆ, ಯಾವುದೋ ಒಂದು ನಿರ್ದಿಷ್ಟ ಕಾರಣಗಳಿಗಾಗಿ ಅವು ತಮ್ಮ ಅಂತರಂಗದ ಭಾಷೆಯನ್ನ ಭಿನ್ನವಾಗಿ ಮಿಡಿಸುವಂತಹ ಶಕ್ತಿಯನ್ನು ಪಡೆದು ಬಿಡ್ತವೆ. ಧರ್ಮಕರ್ಮಾಧಿಪ ಸಂಯೋಜನೆ, ಧರ್ಮಕರ್ಮಾಧಿಪ ಯೋಗ ಈ ತುಲಾರಾಶಿಯವರಲ್ಲಿ ಮಂಗಳನ ಮೂಲಕವಾಗಿ ಒದಗಿ ಬಂದಿದೆ ಅಂತಾದ್ರೆ, ಮಂಗಳನ ಮೂಲಕವಾಗಿ ಒದಗಿ ಬಂದಂತಹ ಧೈರ್ಯದ ಮೂಲಕ ಮತ್ತು ಆ ಒಂದು ಶಿಸ್ತು ಅಥವಾ ಈ ಮಿಲಿಟರಿಯಲ್ಲೋ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲೋ ಅಥವಾ ತಮ್ಮದೇ ಆದಂತಹ ಸೆಕ್ಯೂರಿಟಿ ಏಜೆನ್ಸಿಗಳನ್ನ ಸಂಸ್ಥಾಪಿಸಿಕೊಳ್ಳೋದ್ರ ಮೂಲಕನೋ ಅಥವಾ ಒಳ್ಳೆಯ ಈ ಡಿಟೆಕ್ಟಿವ್ ಏಜೆನ್ಸಿಯನ್ನ ರೂಪಿಸಿಕೊಳ್ಳೋದ್ರ ಮೂಲಕವಾಗಿಯೋ ಈ ರೀತಿಯಲ್ಲಿ ಹಣವನ್ನು ಗಳಿಸಬಹುದಾದಂಥದ್ದಕ್ಕೆ ಇವರು ಕೈಯನ್ನ ಹಾಕಬಹುದು. ಆದರೆ ಒಂದು, ಇವರು ಕೂಡ ಮತ್ತೆ ಪದೇ ಪದೇ ಅದು ಎಲ್ಲ ರಾಶಿಯವರಲ್ಲೂ ಈ ಒಂದು ಎಚ್ಚರಿಕೆ ಇರಲೇಬೇಕಾದದ್ದು ಅವಶ್ಯವಾದರೂ ಕೂಡ ಈ ರಾಶಿಯವರು ವಿಶೇಷವಾಗಿ ಆ ವಿರುದ್ಧ ಲಿಂಗಿಗಳ ಬಗೆಗೆ ಬಹಳಷ್ಟು ಎಚ್ಚರವನ್ನ ಇಟ್ಟುಕೊಳ್ಳಬೇಕಾದಂತಹ ಅನಿವಾರ್ಯತೆ ಇದ್ದೇ ಇರುತ್ತೆ. ಯಾಕೆಂದ್ರೆ ಮಂಗಳ ತನ್ನದೇ ಆದಂತಹ ಕೆಮಿಸ್ಟ್ರಿಯನ್ನ ವಿಭಿನ್ನವಾದ ರೀತಿಯಲ್ಲಿ ಶುಕ್ರನ ಜೊತೆಗೆ ಸಂಯೋಜಿಸಿಕೊಂಡಾಗ ಅದ್ಭುತವಾದ ಯಶಸ್ಸನ್ನ ಕಾಣಲಿಕ್ಕೆ ಬೇಕಾದಂತಹ ದ್ರವ್ಯರಾಶಿಯನ್ನ ತಂದುಕೊಟ್ರು ಕೂಡ ಆ ಒಂದು ಕೆಮಿಸ್ಟ್ರಿಯನ್ನ ಕೆಟ್ಟದಾದ ಸ್ವರೂಪದಲ್ಲಿ ಇಟ್ಟುಕೊಂಡಿದ್ದಾನೆ ಅಂತಾದ್ರೆ, ಅಥವಾ ಆ ಕೆಮಿಸ್ಟ್ರಿ ಅವನಲ್ಲಿ ಇರದೇ ಹೋದ್ರೂ ಕೂಡ ಈ ಶನಿಕಾಟದಂತಹ ದುರ್ಭರವಾದಂತಹ ದಿನಗಳಲ್ಲಿ ಅಥವಾ ಈ ಜಾತಕದವರಿಗೆ ಕುಜ ದೋಷವನ್ನು ಹೊಂದಿದಂತಹ ಸಂದರ್ಭ ಇದ್ದಲ್ಲಿ ಇದೇ ಕುಜನೆ ಒಳಿತನ್ನ ಮಾಡಿ ನಂತರದಲ್ಲಿ ಆ ಯಶಸ್ಸಿನಿಂದ ಸರ್ರಂತ ಕೆಳಗೆ ಬಿದ್ದು ಕೇವಲ ಪಾಪರಾಗಿ ಹೋಗ್ಬಿಡ್ಬಹುದಾದಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿಬಿಡ್ಬಹುದು. ಹಾಗಾಗಿ ಈ ರಾಶಿಯವರು ಯಾವ ಹಣ ನಿರ್ದಿಷ್ಟವಾದಂತಹ ಮಾರ್ಗದಲ್ಲಿ, ಒಳಿತಾದ ಮಾರ್ಗದಲ್ಲಿ ಬಂತು, ಒಂದು ಕಡೆ ಶೇಖರವಾಯಿತು ಅಂತ ಹೇಳಿದಾಗ ಬಹಳದಾದಂತಹ ದೊಡ್ಡ ದೊಡ್ಡ ಯೋಜನೆಗಳಿಗೆ ಕೈ ಹಾಕಲಿಕ್ಕೆ ಹೋಗಬಾರದು. ಇವತ್ತು ನಾವು ಅನೇಕ ಸಿನಿಮಾ ನಿರ್ಮಾಪಕಗಳನ್ನ ನೋಡಿದ್ದೇವೆ, ಎಷ್ಟೋ ಯಶಸ್ವಿ ಚಿತ್ರಗಳನ್ನ ಕೊಟ್ಟಿರ್ತಾರೆ, ಈ ಗಲ್ಲಾಪೆಟ್ಟಿಗೆಯಲ್ಲಿ ಅನೇಕ ಯಶಸ್ಸನ್ನು ಪಡೆದಿರ್ತಾರೆ. ಆದರೆ ಅದೇ ರೀತಿಯ ಯಶಸ್ಸು ಇನ್ನೊಂದು ದಿನದ ಪ್ರೊಡಕ್ಷನ್ಗೆ ಬೇಕಾದಂತಹ ಮಾರ್ಗದ ವಿಚಾರದಲ್ಲಿ ಎಲ್ಲವೂ ಅದಕ್ಕಾಗಿಯೇ ಸುರಿದಾಗ ಏನಾಗುತ್ತೆ, ಆ ಮುಂದಿನ ಸಿನಿಮಾ ಸೋತು ಇವರು ಬೀದಿ ಪಾಲಾಗುವಂತಹ ಸಂದರ್ಭಗಳನ್ನ ನಾವು ಗ್ರಹಿಸಿದ್ದೇವೆ. ಅದು ಕನ್ನಡದಲ್ಲಿರ್ಲಿ, ಹಿಂದಿಯಲ್ಲಿರ್ಲಿ. ಇವತ್ತು ಯಾವತ್ತು ಯಶಸ್ಸಿನ ಕುದುರೆಯಾಗಿ ನಾವು ಓಡಾಡ್ತಾ ಇರುವಾಗ ಎಲ್ಲ ಜನರು ನಮ್ಮನ್ನ ಆರಾಧಿಸ್ತಾರೆ, ಎಲ್ಲ ಜನರು ನಮ್ಮನ್ನ ಗೌರವಿಸ್ತಾರೆ. ಆದ್ರೆ ನಾವು ಪೆನಿಲೆಸ್ ಆದ್ವಿ ಅಂತಾದ್ರೆ, ಯಾಕೆ ಅಂತಂದ್ರೆ ಒಂದೇ ದಿನಕ್ಕೆ ಸಾಯಬಹುದಾದಂಥವನ ಬಗ್ಗೆ ನಾವು ದುಃಖಿಸ್ತೇವೆ, ಪ್ರತಿದಿನ ಸಾಯುವವರ ಬಗ್ಗೆ ನಾವು ಎಲ್ಲಿ ದುಃಖಿಸೋದಕ್ಕೆ ಸಾಧ್ಯವಾಗುತ್ತೆ? ಹಾಗಾಗಿ ನಾವು ಎಚ್ಚರದ ಮಾರ್ಗದಲ್ಲಿ ಪರ್ಟಿಕ್ಯುಲರ್ಲಿ ತುಲಾ ರಾಶಿಯವರು, ಯಾಕೆಂದ್ರೆ ಈ ತುಲಾ ರಾಶಿ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ತುಲಾ ಅನ್ನುವಂಥದ್ದೇ ತಕ್ಕಡಿ, ಅದು ಯಾವತ್ತೂ ಮೇಲೆ ಕೆಳಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಅದು ತೂಗಾಡ್ತಲೇ ಇರ್ತದೆ. ಹಾಗಾಗಿ ಯಶಸ್ಸಿನ ಮಾರ್ಗ ಸಂಪೂರ್ಣವಾಗಿ ಇದೇ ರೀತಿಯಲ್ಲಿ ಥಟ್ ಅಂತ ನಿಂತುಕೊಳ್ಳುತ್ತೆ. ನಮ್ಮ ಯಶಸ್ಸಿನ ಒಂದು ಸಂದರ್ಭದ ಸಂವಿಧಾನ ನ್ಯೂಕ್ಲಿಯಸ್ ಇದೇ ಮಾದರಿಯಲ್ಲಿ ಗಟ್ಟಿಯಾಗಿ ನಿಂತುಕೊಳ್ಳುತ್ತೆ ಅನ್ನುವಂಥದ್ದನ್ನು ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರೆ ಆ ಮಾರ್ಗ ಗಟ್ಟಿಯಾಗಿ ನಿಲ್ಲಲಿಕ್ಕೆ ಸಾಧ್ಯವಾಗತ್ತೆ ಯಾವಾಗ? ಅದು ಯಾವಾಗ ಅಂದ್ರೆ ಶುಕ್ರನ ಸಂದರ್ಭದ ಶಕ್ತಿ, ಶನೈಶ್ಚರನ ಸಂದರ್ಭದ ಶಕ್ತಿ, ಬುಧನ ಸಂದರ್ಭದ ಶಕ್ತಿ ಅಷ್ಟು ಗಟ್ಟಿಯಾಗಿ ಇವರ ಜಾತಕದಲ್ಲಿ ನಿಂತುಕೊಳ್ಬೇಕು, ಇದ್ದಿರಬೇಕು. ಅಥವಾ ಕುಜನ ಜೊತೆಗಿನ ಶಕ್ತಿಯೇ ಧರ್ಮಕರ್ಮಾಧಿಪ ಯೋಗದ ಶಕ್ತಿಯಾಗಿ ಗಟ್ಟಿಯಾಗಿ ನಿಂತ ಆವರಣಗಳನ್ನು ಪಡೆದಿದ್ದಾದರೆ ಕುಜನ ಮೂಲಕವಾಗಿಯೂ ಅನೇಕ ರೀತಿಯ ಯಶಸ್ಸನ್ನ ಪಡೆಯಲಿಕ್ಕೆ ಇವರು ಸಮರ್ಥರಾಗ್ತಾರೆ. ಹಾಗಾಗಿ ಈ ಎಲ್ಲ ನಿಟ್ಟಿನಲ್ಲಿ ಜಾತಕದ ಸಂದರ್ಭವನ್ನ ಪರಿಶೀಲಿಸಿಕೊಳ್ಬೇಕು. ಮುಖ್ಯವಾಗಿ ಜನರ ಎದುರಲ್ಲಿ, ಜನರ ನಡುವೆ ಗೌರವಕ್ಕೆ ಪಾತ್ರವಾಗುವಂತಹ ಅಥವಾ ಒಬ್ಬ ಒಂದು ಐಕಾನಿಕ್, ಒಬ್ಬ ಜನನಾಯಕನಾಗುವಂತಹ, ಜನನಾಯಕಿಯಾಗುವಂತಹ, ಜನರ ನಡುವೆ ಎದ್ದು ಕಾಣುವಂತಹ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳೋದಕ್ಕೆ ತುಲಾ ರಾಶಿಯವರಿಗೆ ಮಂಗಳನ ಮೂಲಕವಾಗಿ ಅನೇಕ ಸಾಧ್ಯತೆಗಳು ಒದಗಿ ಬರ್ತವೆ. ಶನೈಶ್ಚರನ ಮೂಲಕವಾಗಿ, ಬುಧನ ಮೂಲಕವಾಗಿ ಒದಗಿ ಬರುತ್ತೆ. ಯಾವುದೇ ಸಂದರ್ಭದಲ್ಲೂ ಸರ್ಪ ದೋಷ ಇವರಿಗೆ ಇರಬಾರ್ದು, ಹಾಗೆಯೇ ಕೇತುವಿನ ಅರಿಷ್ಟ ಇವರಿಗಿರಬಾರ್ದು, ಹಾಗೆಯೇ ಸೂರ್ಯನ ಸಂಬಂಧವಾದಂತಹ ದುಷ್ಟ ಕಿರಣಗಳು ಈ ರಾಶಿಯ ಶುಕ್ರನನ್ನ ಸುಡುವಂತಹ ಕಾರಣ ಇದ್ದಿರಬಾರ್ದು. ಹಾಗೆಲ್ಲ ಇದ್ದಲ್ಲಿ ಅನೇಕ ರೀತಿಯ ಬಿರುಸಾದಂತಹ ಘಟನೆಗಳು ನಡೆಯುವುದರ ಮೂಲಕವಾಗಿ ಒಂದೇ ಸಲಕ್ಕೆ ತಮ್ಮ ಯಶಸ್ಸನ್ನ ತಾವೇ ಕರಗಿಸಿಕೊಳ್ಬಹುದಾದಂತಹ ಒಂದು ಅವಸರದ ಕೆಲಸಕ್ಕೂ ಇವರು ನಿರ್ಣಯವನ್ನ ಮಾಡುವುದರ ಮೂಲಕ ದಿವಾಳಿಯನ್ನು ಹೊಂದಬಹುದಾದಂತಹದ್ದಿರುತ್ತೆ. ಹಾಗಾಗಿ ಇವನ್ನೆಲ್ಲ ಸರಿಯಾದ ನಿಟ್ಟಿನಲ್ಲಿ ಯೋಚಿಸಿ ಮಾಡುವುದರ ಮೂಲಕವಾಗಿ ದಿವ್ಯವನ್ನ ಸಂಪಾದಿಸಿಕೊಳ್ಬಹುದು, ಜೀವನವನ್ನು ಗೆಲ್ಲಬಹುದು. ನಮಸ್ಕಾರ.